ಸಾಕಷ್ಟು ಜನ ಇಲ್ಲಿ ಕೂತಿದ್ದಾರೆ, ಹಿರಿಯರು ಮಾದೇವಪ್ಪಣ್ಣವರಿದ್ದಾರೆ. ಚರ್ಚೆಗಳಲ್ಲಿ ಭಾಗವಹಿಸದೆ ಅರ್ಥಗರ್ಭಿತವಾದಂತ ವಿಷಯಗಳನ್ನ ರಾಜ್ಯದ ಹತ್ರ ಹಂಚ್ಕೋದೆ ಇವತ್ತೇನ್ ಮಾಧ್ಯಮಗಳಿಗೋಸ್ಕರ ಏನ್ ಥಿಯೇಟ್ರಿಕ್ಸ್ ಮಾಡ್ಬೇಕೋ ಅಷ್ಟರಲ್ಲಿ ವಿಪಕ್ಷಗಳು ಕೂತಿದೆ ಬಿಟ್ರೆ ಚರ್ಚೆ ಮಾಡ್ಬೇಕಂತಂದ್ರೆ ನೀವೊಂದು ಪರಿಹಾರ ಹುಡುಕ್ಬೇಕಂತಂದ್ರೆ ಇಲ್ಲಿ ಕ್ಯಾಬಿನೆಟ್ ಇದೆ, ಹಿರಿಯ ಸಚಿವರಿದ್ದಾರೆ.
ಓಕೆ
ಸುಮ್ನೆ ವಾಕ್ಔಟ್ ಮಾಡಿ ನೀವು ರಾಜಕಾರಣಕ್ಕೋಸ್ಕರ ಟಿವಿಗಳಿಗೆ ಮಾಧ್ಯಮಗಳಿಗೋಸ್ಕರ ಬರ್ಸ್ಕೊಳ್ಳೋಕ್ಕೋಸ್ಕರ ಈ ತರ ಮಾಡಿದ್ರೆ ನೀವು ರಾಜ್ಯದ ಕಾಲದ ಅಪಹರಣ ಮಾಡ್ತಾ ಸಮಯ ಅಪಹರಣ ಮಾಡ್ತಾ ಇದೀರಾ. ಇದು ಕೂಡ ಸರಿಯಿಲ್ಲ ಸಭಾಧ್ಯಕ್ಷರೇ.
ಓಕೆ ಮಾಡ್
ಬರೀ ನೀವು ಆ- ಆ- ಆಡಳಿತ ಪಕ್ಷಕ್ಕೆ ಚಾಟಿ ಬೀಸಿ ಒಪ್ಕೊಳ್ಳೋಣ, ವಿರೋಧ ಪಕ್ಷಗಳದ್ದು ಕೂಡ ಜವಾಬ್ದಾರಿ ಇಲ್ವಾ? ಇವತ್ತು ಏಳುವರೆ ಗಂಟೆಗೆ ನೀವು ಕೊಟ್ವಿ ಚ- ಸಮಯ ಚರ್ಚೆ ಮಾಡಕ್ಕೆ.
ನೀವು ಅವರ ಜವಾಬ್ದಾರಿ ಮಾತಾಡ್ತೀರಿ, ಅವ್ರು ನಿಮ್ಮ ಜವಾಬ್ದಾರಿ ಮಾತಾಡ್ತಾರೆ ಐದರಲ್ಲಿ.
ಮಂಗಳವಾರ ಮಂಗಳವಾರ ಕೂಡ ಚರ್ಚೆನ ಮುಗಿಸದೆ ಮಂಗಳವಾರ ಚರ್ಚೆನ ಇವತ್ತು ಗುರುವಾರಕ್ಕೆ ತಂದು ಗುರುವಾರ ಬೆಳಗ್ಗೆ ಕೂಡ ಇವರು ಇದರಲ್ಲಿ ಭಾಗವಹಿಸ್ತಾ ಇದ್ರೆ ಭಾಗವಹಿಸಂತ ಕಾಳಜಿ ಕಾಣ್ತಾ ಇಲ್ಲ ಇವರಲ್ಲಿ.
ಓಕೆ, ಆಯ್ತು.
ರಾಜಕಾರಣ ಆಗ್ತಾ ಇಲ್ಲ, ಥಿಯೇಟ್ರಿಕ್ಸ್ ಆಗ್ತಾ ಇಲ್ಲ, ಮಾಧ್ಯಮಗಳಿಗೆ ಬರ್ತಾ ಇಲ್ಲ.
ಓಕೆ, ಕೊಂಡ್ರೆಡ್ಡಿ ಹೇಳಿ ಏನಿದೆ?
ಸರ್ ಅಧ್ಯಕ್ಷ, ಒಂದು ಮದೇಪಣ್ಣ.
ತಮ್ಮ ಕಾಳಜಿ ತಮ್ಮ ಕಾಳಜಿ ನಮಗೆಲ್ಲ ಅರ್ಥ ಆಗಿದೆ. ನಮ್ಮ ಬೇರೆ ಎಲ್ಲ ಕಾರ್ಯಕಲಾಪಗಳಿಗಿಂತ, ಕಾರ್ಯ ಒತ್ತಡಕ್ಕಿಂತ ವಿಧಾನಸಭೆಯ ಕಲಾಪಗಳಲ್ಲಿ ಭಾಗವಹಿಸೋದು ಈ ಮನೆ ಈ ಕಡೆ ಸದಸ್ಯರು, ಆ ಕಡೆ ಸದಸ್ಯರು, ಮಂತ್ರಿಗಳು ಅತ್ಯಂತ ಪ್ರಮುಖವಾದಂಥ ವಿಷಯ. ಕ್ಷೇತ್ರದ ಶ- ಸಮಸ್ಯೆಗಳ ಬಗ್ಗೆ ಮಾನ್ಯ ಶಾಸಕರು ಚರ್ಚೆ ಮಾಡಬೇಕು. ಸಾರ್ವಜನಿಕ ಮಹತ್ವವಾದಂಥ ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕು.
ನಮಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ. ಇಷ್ಟು ಶಾಸಕರು ಬಂದು ಅವರ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನೀವು ಕಾಲಿಂಗ್ ಅಟೆನ್ಷನ್ ಕೊಡ್ಲಿಕ್ಕೆ ನಮಗೆ ಸಮಯ ಸಿಕ್ಕದಿದ್ರೆ, ಯಾವುದೇ ಬಗ್ಗೆ ಚರ್ಚೆ ಮಾಡಿಕೊಂಡು ಹೋದ್ರೆ ಅಥವಾ ಲೇಟ್ ಆಗಿ ಬಂದ್ರೆ, ಇವಾಗ ಶಾಸಕರಾಗಿ ನೆಕ್ಸ್ಟ್ ಯಾರ ಎಸ್ ಗೆ ಆಗ್ಲಿಲ್ಲ.